ಯಾರಾದರೂ ಒಬ್ಬ ವ್ಯಕ್ತಿಗಳು ನೋಡಿ ಹೆಂಗೆ ಗುರುತಿಸ್ತಾರೆ ಅಂತ ಹೇಳಿ. ನಾನು ಸ್ವಲ್ಪ ಡೊಳ್ಳು ಹೊಡಿತೀನಿ ಗೋವಿಂದಪ್ಪ ಅವರೇ, ನವೀನ್ ಅವರೇ, ಜಾಸ್ತಿ ನಮ್ಮ ತಂದೆಯವ್ರ ಥರ ಅಷ್ಟೊಂದು ಇದಿಲ್ಲ, ಅಷ್ಟೊಂದು ಪ್ರಾಕ್ಟೀಸ್ ಇಲ್ಲ. ನಾನು ಕೂಡ ಡೊಳ್ಳು ಅಂದರೆ ನಮ್ಮ ಭಾಗದಲ್ಲಿ ಅದೆಲ್ಲ ಜಾಸ್ತಿ ಈ ಡೊಳ್ಳು ಹೊಡೆಯೋದು. ದೊಡ್ಡ ಈ ಮರದ ಒಂದು ಇದಿರ್ತದೆ ಮತ್ತು ಚರ್ಮದಲ್ಲಿ. ಇವಾಗೆಲ್ಲ ಅದು ಏನಾಗ್ಬಿಟ್ಟಿದೆ, ಎಲ್ಲ ಪ್ಲಾಸ್ಟಿಕ್ ಡೊಳ್ಳಾಗ್ಬಿಟ್ಟವು, ಇವಾಗ ಡ್ರಮ್ ಆಗ್ಬಿಟ್ಟಿದಾವೆ ಅದು. ಆದರೆ ಡೊಳ್ಳು ಸಂಸ್ಕೃತಿ ಮುಂದೆ ತಗೊಂಡು ಹೋಗಲಿಲ್ಲ ಅಂತ ಹೇಳಿದರೆ, ಅದನ್ನು ನಮ್ಮ ಮುಂದಿನ ಪೀಳಿಗೆಗೆ ನಾವು ಹೇಳ್ಕೊಡ್ಲಿಲ್ಲ ಅಂತ ಹೇಳಿದರೆ, ಅದು ಕಲೆ ಭಾಳ ವಿಭಿನ್ನವಾಗಿರ್ತಕ್ಕಂಥ, ಭಾಳ ರಿಚ್ ಆಗಿರ್ತಕ್ಕಂಥ ಸಂಸ್ಕೃತಿ ನಮ್ಮದು. ಅದನ್ನು ಉಳಿಸ್ತಕ್ಕಂಥದ್ದನ್ನು ನಾವು ಮಾಡಬೇಕಾಗ್ತದೆ. ಅದನ್ನು ಇಂಥ ಕಾರ್ಯಕ್ರಮಗಳಲ್ಲಿ ಅದನ್ನು ಒಳ್ಳೆ ರೀತಿಯಲ್ಲಿ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನು ನಮ್ಮ ಇಲಾಖೆಯಿಂದ ಮಾಡ್ತಕ್ಕಂಥದ್ದು. ಈ ಹೆಚ್ಚು ಅನುದಾನವನ್ನು ನಮ್ಮ ಸರ್ಕಾರದಿಂದ ಕೊಡೋದಿಲ್ಲ. ನಾನು ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ನಿನ್ನೆ ಚರ್ಚೆ ಮಾಡ್ತಾ ಇದ್ದೆ. ನಾನು ಹೇಳಿದೆ, ಬರೀ ಶಿಕ್ಷ ಶೈಕ್ಷಣಿಕವಾಗಿ ಸಹಕಾರ ಮಾಡೋದಲ್ಲದೆ ಮಕ್ಕಳಿಗೆ ರಾಯಭಾರಿಯಾಗಿ ಕಲೆ ಮತ್ತು ಸಂಸ್ಕೃತಿಯನ್ನು ಮುಂದೆ ತಗೊಂಡು ಹೋಗ್ಬೇಕಂತ ಹೇಳಿದರೆ, ಇಂಥ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಬೇಕಂತ ಹೇಳಿದರೆ, ಇಲ್ಲಿ ಏನೋ ಇವತ್ತು ಸುಸಜ್ಜಿತವಾಗಿರ್ತಕ್ಕಂಥ ಜಾಗ ಇದೆ. ಎಷ್ಟೊಂದು ಕಡೆಗೆ ನಾವು ನಮ್ಮ ಹಳ್ಳಿಲಿ, ನನ್ನ ಕ್ಷೇತ್ರದಲ್ಲೇ ಹಣದ ಕೊರತೆ ತುಂಬ, ಆ ಬ್ಯಾಕಪ್ ಮಾಡಬೇಕಾದ್ರೆ. ಆದರೆ ನೀವು ವಿಶ್ವಾಸ ಇಟ್ಕೊಳ್ಳಿ, ನೋಡೋಣ. ನಾನು ಮಾನ್ಯ ಸಿದ್ದರಾಮಯ್ಯವರಿಗೆ ನಿನ್ನೆ ಮಾತಾಡ್ಬೇಕಾದ್ರೆ ಬಜೆಟ್ ಪ್ರೆಸೆಂಟೇಷನ್ ಅಂದರೆ ಈಗ ಆಯವ್ಯಯ ಬರೋದ್ರಿಂದ ಮಾರ್ಚ್ ಮೂರನೇ ತಾರೀಕು ನಾವೆಲ್ಲ ಕೇಳ್ಕೊಳ್ತೀವಿ, ನಮ್ಗೆ ಇಷ್ಟು ಹಣ ಬೇಕು ಯಾವ ಯಾವ್ದಾದಕ್ಕೆ ಅಂತೇಳಿ. ಆದರೆ ನಿನ್ನೆ ನಮ್ಮ ಇದ್ರೊಳಗೆ ಶೈಕ್ಷಣಿಕವಾಗಿ ಒಂದು ಕಡೆಗಾದರೆ ಮಕ್ಕಳಿಗೆ ಒಳ್ಳೆ ರೀತಿಯಲ್ಲಿ ಅವರು ಪ್ರಜೆಗಳಾಗಲಿಕ್ಕೆ ಮತ್ತು ಸಾಂಸ್ಕೃತಿಕ ಸಾಂಸ್ಕೃತಿಕವಾಗಿ ಅವ್ರಿಗೆ ಸಹಕಾರ ಆಗ್ತಕ್ಕಂಥ ವಿಭಿನ್ನವಾಗಿರ್ತಕ್ಕಂಥ ಅದರೊಳಗೆ ವಿಶೇಷವಾಗಿ ಇದಕ್ಕೆ ಹೆಚ್ಚಿನ ಅನುದಾನವನ್ನು ಕೊಡ್ತಕ್ಕಂಥದ್ದನ್ನು ನಾನು ಮಾನ್ಯ ಮುಖ್ಯಮಂತ್ರಿಗಳು ಪ್ರಸ್ತಾವನೆ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಕೊಡ್ತಾರೆ ಅಂತಕ್ಕಂಥದ್ದು ವಿಶ್ವಾಸನೂ ಕೂಡ ನಾನು ಇಟ್ಕೊಳ್ತೀನಿ. ಯಾರಾದರೂ ಒಬ್ಬ ವ್ಯಕ್ತಿಗಳು ನೋಡಿ ಹೆಂಗೆ ಗುರುತಿಸ್ತಾರೆ ಅಂತ ಹೇಳಿ. ನಾನು ಸ್ವಲ್ಪ ಡೊಳ್ಳು ಹೊಡಿತೀನಿ ಗೋವಿಂದಪ್ಪ ಅವರೇ, ನವೀನ್ ಅವರೇ, ಜಾಸ್ತಿ ನಮ್ಮ ತಂದೆಯವ್ರ ಥರ ಅಷ್ಟೊಂದು ಇದಿಲ್ಲ, ಅಷ್ಟೊಂದು ಪ್ರಾಕ್ಟೀಸ್ ಇಲ್ಲ. ನಾನು ಕೂಡ ಡೊಳ್ಳು ಅಂದರೆ ನಮ್ಮ ಭಾಗದಲ್ಲಿ ಅದೆಲ್ಲ ಜಾಸ್ತಿ ಈ ಡೊಳ್ಳು ಹೊಡೆಯೋದು. ದೊಡ್ಡ ಈ ಮರದ ಒಂದು ಇದಿರ್ತದೆ ಮತ್ತು ಚರ್ಮದಲ್ಲಿ. ಇವಾಗೆಲ್ಲ ಅದು ಏನಾಗ್ಬಿಟ್ಟಿದೆ, ಎಲ್ಲ ಪ್ಲಾಸ್ಟಿಕ್ ಡೊಳ್ಳಾಗ್ಬಿಟ್ಟವು, ಇವಾಗ ಡ್ರಮ್ ಆಗ್ಬಿಟ್ಟಿದಾವೆ ಅದು. ಆದರೆ ಡೊಳ್ಳು ಸಂಸ್ಕೃತಿ ಮುಂದೆ ತಗೊಂಡು ಹೋಗಲಿಲ್ಲ ಅಂತ ಹೇಳಿದರೆ, ಅದನ್ನು ನಮ್ಮ ಮುಂದಿನ ಪೀಳಿಗೆಗೆ ನಾವು ಹೇಳ್ಕೊಡ್ಲಿಲ್ಲ ಅಂತ ಹೇಳಿದರೆ, ಅದು ಕಲೆ ಭಾಳ ವಿಭಿನ್ನವಾಗಿರ್ತಕ್ಕಂಥ, ಭಾಳ ರಿಚ್ ಆಗಿರ್ತಕ್ಕಂಥ ಸಂಸ್ಕೃತಿ ನಮ್ಮದು. ಅದನ್ನು ಉಳಿಸ್ತಕ್ಕಂಥದ್ದನ್ನು ನಾವು ಮಾಡಬೇಕಾಗ್ತದೆ. ಅದನ್ನು ಇಂಥ ಕಾರ್ಯಕ್ರಮಗಳಲ್ಲಿ ಅದನ್ನು ಒಳ್ಳೆ ರೀತಿಯಲ್ಲಿ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನು ನಮ್ಮ ಇಲಾಖೆಯಿಂದ ಮಾಡ್ತಕ್ಕಂಥದ್ದು. ಈ ಹೆಚ್ಚು ಅನುದಾನವನ್ನು ನಮ್ಮ ಸರ್ಕಾರದಿಂದ ಕೊಡೋದಿಲ್ಲ. ನಾನು ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ನಿನ್ನೆ ಚರ್ಚೆ ಮಾಡ್ತಾ ಇದ್ದೆ. ನಾನು ಹೇಳಿದೆ, ಬರೀ ಶಿಕ್ಷ ಶೈಕ್ಷಣಿಕವಾಗಿ ಸಹಕಾರ ಮಾಡೋದಲ್ಲದೆ ಮಕ್ಕಳಿಗೆ ರಾಯಭಾರಿಯಾಗಿ ಕಲೆ ಮತ್ತು ಸಂಸ್ಕೃತಿಯನ್ನು ಮುಂದೆ ತಗೊಂಡು ಹೋಗ್ಬೇಕಂತ ಹೇಳಿದರೆ, ಇಂಥ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಬೇಕಂತ ಹೇಳಿದರೆ.
ಇಲ್ಲಿ ಏನೋ ಇವತ್ತು ಸುಸಜ್ಜಿತವಾಗಿರ್ತಕ್ಕಂಥ ಜಾಗ ಇದೆ. ಎಷ್ಟೊಂದು ಕಡೆಗೆ ನಾವು ನಮ್ಮ ಹಳ್ಳಿಲಿ, ನನ್ನ ಕ್ಷೇತ್ರದಲ್ಲೇ ಆ, ಹಣದ ಕೊ- ಕೊರತೆ ತುಂಬ. ಆ ಬ್ಯಾಕಪ್ ಮಾಡಬೇಕಾದ್ರೆ ಆದರೆ ನೀವು ವಿಶ್ವಾಸ ಇಟ್ಕೊಳ್ಳಿ, ನೋಡೋಣ. ನಾನು ಮಾನ್ಯ ಸಿದ್ದರಾಮಯ್ಯ ನಿನ್ನೆ ಮಾತಾಡ್ಬೇಕಾದ್ರೆ ಬಜೆಟ್ ಪ್ರೆಸೆಂಟೇಷನ್ ಅಂದರೆ ಈಗ ಆಯವ್ಯಯ ಬರೋದ್ರಿಂದ ಮಾರ್ಚ್ ಮೂರನೇ ತಾರೀಕು ನಾವೆಲ್ಲ ಕೇಳ್ಕೊಳ್ತೀವಿ, ನಮ್ಗೆ ಇಷ್ಟು ಹಣ ಬೇಕು, ಯಾವ ಯಾವ್ದಾದಕ್ಕೆ ಅಂತೇಳಿ. ಆದರೆ ನಿನ್ನೆ ನಮ್ಮ ಇದ್ರೊಳಗೆ ಶೈಕ್ಷಣಿಕವಾಗಿ ಒಂದು ಕಡೆಗಾದರೆ ಮಕ್ಕಳಿಗೆ ಆ, ಒಳ್ಳೆ ರೀತಿಯಲ್ಲಿ ಅವರು ಪ್ರಜೆಗಳಾಗಲಿಕ್ಕೆ ಮತ್ತು ಸಂಸ್ಕೃತಿ ಸಾಂಸ್ಕೃತಿಕವಾಗಿ ಅವ್ರಿಗೆ ಸಹಕಾರ ಆಗ್ತಕ್ಕಂಥ ವಿಭಿನ್ನವಾಗಿರ್ತಕ್ಕಂಥ, ಅದರೊಳಗೆ ವಿಶೇಷವಾಗಿ ಇದಕ್ಕೆ ಹೆಚ್ಚಿನ ಅನುದಾನವನ್ನು ಕೊಡ್ತಕ್ಕಂಥದ್ದನ್ನು ನಾನು ಮಾನ್ಯ ಮುಖ್ಯಮಂತ್ರಿಗಳು ಪ್ರಸ್ತಾವನೆ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಕೊಡ್ತಾರೆ ಅಂತಕ್ಕಂಥದ್ದು ವಿಶ್ವಾಸನೂ ಕೂಡ ನಾನು ಇಟ್ಕೊಳ್ತೀನಿ.